ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? J D R Jyothi vlogsಗೆ ಎಲ್ಲರಿಗೂ ಸ್ವಾಗತ. Welcome back to my YouTube channel. ಇವತ್ತು ನಾನು ಯಾವ ರೆಸಿಪಿ ತೊಗೊಬಂದಿದ್ದೀನಿ ಅಂದರೆ, ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ, ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಮನೇಲೇ ಹೆಲ್ದಿಯಾಗಿ ಮಾಡ್ಕೋಬೋದು. ಔಟ್ಸೈಡಲ್ಲಿ ತೊಗೊಂಬಂದು ತಿನ್ನೋದಕ್ಕಿಂತ, ಅಷ್ಟೊಂದು ದುಡ್ಡು ಕೊಟ್ಟು ಕಾಸ್ಟ್ಲಿಯಾಗಿ ದುಡ್ಡು ಕೊಟ್ಟು ತಿನ್ನೋದಕ್ಕಿಂತ ನಾವು ಮನೇಲೇ ಎಷ್ಟು ಬೇಕಷ್ಟು ಮಾಡ್ಕೊಂಡು ತಿನ್ಬೋದು. ಚಿಕನ್ ಬರ್ಗರ್ ಮಾಡಲಿದ್ದು ಹೇಗೆ ಅಂತ ನೋಡೋಣ ಬನ್ನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ಈ ಚಿಕನ್ ಬರ್ಗರ್ ಮಾಡಲಿಕ್ಕೆ ಏನೇನು ಬೇಕು, ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ತುಂಬ ಟೇಸ್ಟಿಯಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ, ಟ್ರೈ ಮಾಡೋದು ಮರಿಬೇಡಿ. ಬನ್ನಿ, ಮೊದಲಿಗೆ ಒಂದು ಜಾರ್ ತೊಗೊಂಡಿದ್ದೀನಿ. ಜಾರ್ಗೆ ಬೋನ್ಲೆಸ್ ಚಿಕನ್ ತೊಗೊಂಡಿದ್ದೀನಿ, ಅಂದರೆ ಮೂಳೆ ಇಲ್ಲದೆ ಇರುವಂಥದ್ದು ಕಂಡ ಕಂಡ ಚಿಕನ್ ತೊಗೊಂಡಿದ್ದೀನಿ. ಈಗ ಅದನ್ನೆಲ್ಲ ಸಣ್ಣ ಕಟ್ ಮಾಡಿಕೊಂಡು ಜಾರ್ಗೆ ಹಾಕ್ಕೊತಾ ಇದ್ದೀನಿ. ನಾವು ಯಾವ ಥರ ಕೈಮಾ ಉಂಡೆಗೆ ರುಬ್ಕೋತೀವಿ ಅದೇ ರೀತಿಯೇ ಕೈಮಾ ಉಂಡೆ ಥರನೇ ರುಬ್ಕೋಬೇಕು ಇದನ್ನು. ನಾನು ಕಾಲು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಕಾಲು ಕೆ ಜಿ ಚಿಕನ್ಗೆ ಒಂದು ಫುಲ್ ಈರುಳ್ಳಿ ಹಾಕ್ಕೊತಾ ಇದ್ದೀನಿ, ಜಾಸ್ತಿ ಬೇಡ, ಒಂದು ಫುಲ್ ಈರುಳ್ಳಿ ಸಾಕು. ಮತ್ತು ಒಂದು ಏಳೆಂಟು ಎಸ್ಲು ಬೆಳ್ಳುಳ್ಳಿ, ಮತ್ತು ಒಂದು ಅರ್ಧ ಇಂಚು ಶುಂಠಿ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಾಲ್ಕು ಪೀಸು ಬ್ರೆಡ್ ಹಾಕ್ಕೊಂಡಿದ್ದೀನಿ. ಅದನ್ನು ಸಣ್ಣ ಸಣ್ಣ ಕಟ್ ಮಾಡಿ ಜಾ ಅದ್ರ ಜೊತೆನೇ ಹಾಕ್ಕೊತಾ ಇದ್ದೀನಿ. ಈಗ ಒಂದು ಮೂರು ಹಸಿರು ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಒಂದು ಕಾಲು ಸ್ಪೂನು ಚಿಲ್ಲಿ ಪೌಡರ್ ಹಾಕ್ಕೊತಾ ಇದ್ದೀನಿ. ಖಾರ ಜಾಸ್ತಿ ಬೇಡ, ಯಾಕಂದರೆ ಹಸಿರು ಮೆಣಸಿನ್ಕಾಯಿ ಮೊದಲೇ ಹಾಕ್ಕೊಂಡಿದ್ದೀವಲ್ಲ, ಹಾಗಾಗಿ. ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡರ್, ಒಂದು ಕಾಲು ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ. ಅರ್ಧ ಸ್ಪೂನ್ ಅಂದರೆ ಸ್ವಲ್ಪ ಸ್ವಲ್ಪ, ಜಾಸ್ತಿ ಏನು ಅಷ್ಟೊಂದಲ್ಲ. ಒಂದು ಅರ್ಧ ಸ್ಪೂನ್ ಗರಂ ಮಸಾಲ, ಒಂದು ಅರ್ಧ ಸ್ಪೂನ್ ಕಾಲು ಸ್ಪೂನಷ್ಟು ಚಿಕನ್ ಮಸಾಲ ಹಾಕ್ಕೊಂಡಿದ್ದೀನಿ. ಚಿಕನ್ ಮಸಾಲ ಸ್ವಲ್ಪ ತುಂಬ ಟೇಸ್ಟ್ ಕೊಡುತ್ತೆ, ಹಾಗಾಗಿ ಚಿಕನ್ ಮಸಾಲ ಹಾಕ್ಕೊಂಡಿದ್ದೀನಿ. ನಾನು ಮೊಟ್ಟೆ ಎರಡು ಹಾಕ್ಕೊಂಡಿದ್ದೀನಿ. ನಿಮಗೆ ಒಂದು ಮೊಟ್ಟೆ ಸಾಕಾದರೆ ಒಂದು ಹಾಕ್ಕೊಳ್ಳಿ, ನಾನು ಎರಡು ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಎರಡು ಮೊಟ್ಟೆನೂ ಜಾರೊಳಗಡೆನೇ ಹಾಕ್ಕೊಬೇಕು. ಈಗ ನೀಟಾಗಿ ನಾವು ಕೈಮಾಗೆ ಯಾವ ಥರ ರುಬ್ಕೋತೀವೋ ಅದೇ ಥರ ಮಿಕ್ಸಿಲಿ ರುಬ್ಕೊಬೇಕು. ಆಫ್ ಆನು ಆಫು ಆನು ಮಾಡಿ ರುಬ್ಕೊಂಬರ್ತಾಯಿದ್ದೀನಿ ನೋಡಿ, ರುಬ್ಕೊಂಬಂದಿದ್ದೀನಿ. ಎಷ್ಟು ಚೆನ್ನಾಗಿ ರುಬ್ಬಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂತ. ನನಗೆ ಸ್ವಲ್ಪ ತೆಳು ಆಯಿತು ಅನ್ನಿಸ್ತು, ಹಂಗಾಗಿ ನಾನು ಬ್ರೆಡ್ ಕ್ರಮ್ಸ್ ಹಾಕ್ಕೊಂಡಿದ್ದೀನಿ. ಆ ಬ್ರೆಡ್ ಕ್ರಮ್ಸ್ ಹಾಕೋ ವಿಡಿಯೋ ಮಿಸ್ ಆಗಿದೆ, ಹಂಗಾಗಿ ಅದು ಸಿಕ್ಕ ಸಿಕ್ಕಿಲ್ಲ ನನಗೆ, ಅದು ನಮಗೆ ಸ್ಕಿಪ್ ಆಗಿದೆ. ನೀವು ಬ್ರೆಡ್ ಕ್ರಮ್ಸ್ ಹಾಕ್ಕೊಳ್ಳಿ, ತೆಳು ಆದರೆ ಬ್ರೆಡ್ ಬ್ರೆಡ್ ಕ್ರಮ್ಸ್ ಹಾಕ್ಕೊಳ್ಳಿ. ತೆಳು ಇಲ್ಲ, ನನಗೆ ಕರೆಕ್ಟಾಗಿದೆ, ಕೈಲಿ ಉಂಡೆ ಕಟ್ಟೋಕ್ಕೆ ಕರೆಕ್ಟಾಗಿದೆ ಅಂದರೆ ನೀವು ಬ್ರೆಡ್ ಕ್ರಮ್ಸ್ ಏನು ಬೇಡ, ಇದು ಇದೇ ಥರನೇ ಇರಲಿ. ಇದನ್ನು ಒಂದು ಬಟ್ಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಆಲ್ರೆಡಿ ಬ್ರೆಡ್ ಕ್ರಮ್ಸ್ ಹಾಕ್ಕೊಂಡಿದ್ದೀನಿ ನೋಡಿ, ಕಾಣ್ತಾ ಇದೆ. ಬ್ರೆಡ್ ಕ್ರಮ್ಸ್ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ನಂಗೆ ತೆಳು ಆಗಿದೆ, ಹಾಗಾಗಿ ಹಾಕ್ಕೊಂಡಿದ್ದೀನಿ. ಇಲ್ಲ ಅಂದರೆ ನೀವು ಹಾಕಬೇಡಿ, ಸ್ಕಿಪ್ ಮಾಡಿ. ಈಗ ನೀಟಾಗಿ ಕೈಯಿಂದ ನೀಟಾಗಿ ಕಲಿಸ್ಕೊಬೇಕು, ಏಕೆಂದರೆ ಉಪ್ಪೆಲ್ಲ ಹಿಡಿಬೇಕಲ್ಲ, ಹಾಗಾಗಿ ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಕಲಿಸ್ಕೊಂಡು ನಮ್ಮ ಒಂದು ಕಡೆ ಇಟ್ಕೊಳ್ಳೋಣ. ಈಗ ಒಂದು ಬಟ್ಲಲ್ಲಿ ನೀರು ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ನೀರು ತೊಗೊಂಡು ಒಂದು ಮೂರು ಸ್ಪೂನ್ ಮೈದಾ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಮೈದಾ ಹಿಟ್ಟು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಒಂದು ಗಂಟೆ ಇಲ್ದಿರೋ ಥರ ನೀರು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕಡೆ ಎತ್ತಿಟ್ಕೊಳ್ಳೋಣ. ನೆಕ್ಸ್ಟು ಬ್ರೆಡ್ ಕ್ರಮ್ಸ್ ಮಾಡ್ಕೊತಾ ಇದ್ದೀನಿ. ಬ್ರೆಡ್ ಕ್ರಮ್ಸ್ ಆಲ್ರೆಡಿ ನಾನು ವೀಡಿಯೋ ಹಾಕಿದ್ದೀನಿ ಶಾರ್ಟ್ ವೀಡಿಯೋದಲ್ಲಿ, ನಿಮಗೆ ಬೇಕಿದ್ದರೆ ಚೆಕ್ ಮಾಡಿ ಒಮ್ಮೆ. ನಾನು ಬ್ರೆಡ್ ಕ್ರಮ್ಸ್ ಮಾಡಲಿಕ್ಕೆ ಬರೀ ಬ್ರೆಡ್ ತೊಗೊಂಡಿದ್ದೀನಿ. ನೀವು ಲಾಂಗ್ ಟೈಮ್ ಇಟ್ಕೊಳ್ಳೋದಾದ್ರೆ ಬ್ರೆಡ್ನ ಸ್ವಲ್ಪ ರೋಸ್ಟ್ ಮಾಡಿಬಿಟ್ಟು ಆಮೇಲೆ ಬ್ರೆಡ್ ಕ್ರಮ್ಸ್ ಮಾಡ್ಕೊಳ್ಳಿ. ಸಡನ್ನಾಗಿ ಈ ಥರ ಬೇಕಾದರೆ ನೀವು ಮಾಮೂಲಿ ಬ್ರೆಡ್ನೇ ಪುಡಿ ಮಾಡ್ಕೋಬೋದು. ನೋಡಿ, ಬ್ರೆಡ್ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಹೊರಗಡೆ ಸೈಡಲ್ಲಿ ಸಿಗೋ ಥರನೇ ಮಾಡ್ಕೊಬೇಕು ಅಂದರೆ ಈ ಥರ ಒಂದು ಪ್ಲೇಟ್ ತೊಗೊಂಡು ಆ ಪ್ಲೇಟ್ ಮೇಲೆ ಒಂದು ಕವರ್ ಥರ ಇಟ್ಕೊಂಡಿದ್ದೀನಿ, ಒಂದು ಪೇಪರ್ ಥರ ಕವರು. ಅದೊಂದು ಕವರ್ ಇಟ್ಕೊಂಡು ಮೇಲೆ ಸ್ವಲ್ಪ ಎಣ್ಣೆ ಹಚ್ಕೊತಾ ಇದ್ದೀನಿ. ಎಣ್ಣೆ ಹಚ್ಕೊಂಡು ಅದನ್ನು ನೀಟಾಗಿ ಒಳಗಡೆ ಕವರ್ ಹಾಕ್ಕೊತಾ ಇದ್ದೀನಿ. ನಾವು ಆಲ್ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಚಿಕನ್ ಕೈಮಾ ಥರದ್ದು, ಅದನ್ನು ತೊಗೊಂಡು ನೀಟಾಗಿ ಸ್ವಲ್ಪ ಎಣ್ಣೆ ಹಚ್ಕೋಬೇಕು, ಯಾಕೆಂದರೆ ಕೈಗೆ ಅಂಟುತ್ತೆ. ಹಂಗಾಗಿ ಎಣ್ಣೆ ಹಚ್ಕೊಂಡು, ಎಣ್ಣೆ ಅಥವಾ ನೀರು ಎರಡರಲ್ಲಿ ಯಾವುದಾದ್ರೂ ಸರಿ ಕೈಗೆ ಅದ್ಕೊಬೇಕು. ಅದ್ಕೊಂಡು ಆ ಪ್ಲೇಟ್ ಒಳಗಡೆ ನೀಟಾಗಿ ಹಿಂಗೆ ಹಾಕ್ಕೊಬೇಕು. ಸೇಮ್ ನಿಮಗೆ ಹೊರಗಡೆ ಸೈಡ್ ಥರನೇ ಬರ್ಗರ್ ಥರನೇ ಸಿಗಬೇಕು, ಚೆನ್ನಾಗಿರುತ್ತೆ ಆ ಥರ ಟೈಪಲ್ಲಿದ್ದರೆ ಅನ್ನೋದಾದರೆ ಈ ಥರ ಮಾಡ್ಕೊಳ್ಳಿ ನೀವು. ತುಂಬ ಈಸಿಯಾಗಿ ಬರುತ್ತೆ, ಕೈಗೆ ಅಂಟೋದು ಇಲ್ಲ. ಈ ಥರ ಮಾಡಿಬಿಟ್ಟು ಹಿಂಗೆ ಎತ್ಕೊಂಡ್ರೆ ನೋಡಿ, ಸೇಮ್ ಹೊರಗಡೆ ಥರನೇ ರೌಂಡ್ ಶೇಪಲ್ಲಿ ಮಂದವಾಗಿ ಚೆನ್ನಾಗಿ ಬರುತ್ತೆ. ಇದಾಗಿದೆ. ನಾವು ಮೈದಾ ಹಿಟ್ಟು ಆಲ್ರೆಡಿ ಕಲಸಿಟ್ಕೊಂಡಿದ್ವಲ್ಲ ನೀರಲ್ಲಿ, ಅದರೊಳಗಡೆ ನೀಟಾಗಿ ಅದ್ಕೊಬೇಕು. ನೀಟಾಗಿ ಮುಳುಗಬೇಕು ಅದು ಬರ್ಗರು, ಬರ್ಗರ್ದು ಟಿಕ್ಕ ಮುಳುಗಾದ್ಮೇಲೆ ಈಗ ಅದನ್ನ ಎತ್ಕೊಂಡು ಬ್ರೆಡ್ ಕ್ರಮ್ಸಲ್ಲಿ ಹಾಕ್ಕೊಬೇಕು. ಬ್ರೆಡ್ ಕ್ರಮ್ಸ್ ನೀಟಾಗಿ ಹಚ್ಕೊಬೇಕು, ಯಾಕೆಂದರೆ ಬ್ರೆಡ್ ಕ್ರಮ್ಸಿಂದನೇ ನಮಗೆ ಗರಿ ಗರಿಯಾಗಿ ಚೆನ್ನಾಗಿ ಸಿಗೋದು. ಹಂಗಾಗಿ ಬ್ರೆಡ್ ಕ್ರಮ್ಸ್ನ ನೀಟಾಗಿ ಹತ್ಕೊಬೇಕು. ಈಗ ಅದನ್ನ ಎತ್ತಿ ಒಂದು ಪ್ಲೇಟಲ್ಲಿ ಸೈಡಿಗೆ ಇಟ್ಕೊಳ್ಳೋಣ. ಎಲ್ಲನೂ ಅದೇ ರೀತಿ ಮಾಡ್ಕೊಳ್ಳೋಣ. ಒಂದು ಕಡೆ ಮಾಡಿಟ್ಕೊಂಡ್ರೆ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ, ಒಂದು ಸಾರಿ ಎಣ್ಣೆಗೆ ಹಾಕ್ಕೊಬೋದು. ಈಗ ನೆಕ್ಸ್ಟು ನಾನು ಅದು ಕೈಲಿ ಒಂದು ಸತಿ ಮಾಡೋದು ತೋರಿಸ್ಕೊಡ್ತೀನಿ. ನಮಗೆ ಪ್ಲೇಟಲ್ಲಿ ಬೇಡ, ನಾವು ಕೈಯಲ್ಲೇ ಮಾಡ್ಕೊತೀವಿ ಒಡೆ ಥರ ಅನ್ನೋದಾದರೆ ನೀವು ಕೈಯಲ್ಲೇ ಈ ಥರ ಸ್ವಲ್ಪ ನೀರು ಹತ್ಕೊಂಡು ಕೈಗೆ ಸ್ವಲ್ಪ ಉಂಡೆ ತೊಗೊಂಡು ಈ ಥರ ಕೈಯಲ್ಲಿ ತೆಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಈಗ ಮತ್ತೆ ಅದೇ ರೀತಿ ಮೈದಾ ಹಿಟ್ಟಲ್ಲಿ ಅದ್ಕೊಂಡು ಮತ್ತೆ ಬ್ರೆಡ್ ಕ್ರಮ್ಸಲ್ಲಿ ಹಾಕ್ಕೊಬೇಕು. ಬ್ರೆಡ್ ಕ್ರಮ್ಸಲ್ಲಿ ಹಾಕ್ಕೊಂಡು ಮತ್ತೆ ಎರಡು ಸೈಡೂ ಇದೇ ರೀತಿ ಮಾಡಿ ಬ್ರೆಡ್ ಕ್ರಮ್ಸ್ ಹಾಕ್ಕೊಂಡ್ರೆ ನೀಟಾಗಿ ಸೆಟ್ ಆಗುತ್ತೆ ಅದು. ಆಮೇಲೆ ಎಲ್ಲನೂ ಅದೇ ಥರ ಮಾಡಿಕೊಂಡು ಒಂದು ಕಡೆ ಇಟ್ಕೊತಾ ಇದ್ದೀನಿ. ಎಲ್ಲ ಅದೇ ರೀತಿ ಮಾಡಿ ಇಟ್ಕೊಂಡ್ರೆ ನಮಗೆ ಬೇಗ ಬೇಗ ಎಣ್ಣೆಗೆ ಹಾಕ್ಕೊಬೋದು, ಹೆಲ್ಪ್ ಆಗುತ್ತೆ. ನೋಡಿ, ಎಲ್ಲ ಆಗಿದೆ. ನೀವು ಒಂದೇ ಸತಿ ಹಾಕೊಂಡು ತಿನ್ನೋಕ್ಕಾಗಲ್ಲ, ಸ್ಟೋರೇಜ್ ಸ್ಟೋರೇಜ್ ಮಾಡ್ಕೊತೀವಿ ಅಂದರೆ ನೀವು ಸ್ವಲ್ಪ ಎತ್ತಿ ಫ್ರೀಝರಲ್ಲಿ ಇಡಬೇಕು, ನಾರ್ಮಲ್ ಫ್ರಿಜ್ಜಲ್ಲಿ ಇಡಬಾರ್ದು. ಫ್ರೀಝರಲ್ಲಿ ಇಟ್ಟರೆ ನಿಮಗೆ ಎಷ್ಟು ದಿವಸ, ಒಂದು ತಿಂಗಳಾದರೂ ಸರಿ ಹಾಳಾಗಲ್ಲ, ತುಂಬ ಚೆನ್ನಾಗಿರುತ್ತೆ. ನೀವು ಯಾವಾಗ ಬೇಕಾವಾಗ ಎಣ್ಣೆಗೆ ಹಾಕ್ಕೊಂಡು ಬರ್ಗರ್ ಮಾಡ್ಕೊಬೋದು. ನಾನು ಈ ಥರ ಫ್ರೀ ಬಾಕ್ಸಲ್ಲಿ ಹಾಕಿ, ಪ್ಲ್ಯಾಸ್ಟಿಕ್ ಬಾಕ್ಸಲ್ಲಿ ಹಾಕಿ ಫ್ರೀಝರಲ್ಲಿ ಇಡ್ತಾಯಿದ್ದೀನಿ. ಈಗ ಆಲ್ರೆಡಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ, ಅದಕ್ಕೆ ನಾನು ಒಂದೊಂದೇ ಒಂದೊಂದೇ ಬಿಡ್ತಾಯಿದ್ದೀನಿ ನೋಡಿ. ಎಣ್ಣೆ ತೀರಾ ಕಾಯಬೇಕು ಅಂತ ಏನಿಲ್ಲ, ನಾರ್ಮಲಾಗಿ ಕಾಯ್ದಿದ್ರೆ ಸಾಕು. ಈಗ ಹಾಕ್ಕೊತಾ ಇದ್ದೀನಿ ನಾನು ಎಲ್ಲನೂ ಹಂಗೆ ಇದೇ ಥರ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ಎರಡು ಕಡೆಯೂ ಬೇಯಿಸ್ಕೋಬೇಕು. ಯಾಕೆಂದರೆ ಒಂದೇ ಕಡೆ ಬೆಂದು ಇನ್ನೊಂದು ಕಡೆ ಬೆಂದಿಲ್ಲ ಅಂದರೆ ಚೆನ್ನಾಗಿರಲ್ಲ, ಯಾಕಂದರೆ ಚಿಕನ್ ಇದು. ಹಾಗಾಗಿ ಇದನ್ನು ನೀಟಾಗಿ ಬೇಯಿಸ್ಕೊಬೇಕು ನೋಡಿ. ಒಂದು ಕಡೆ ಆಗಿದ್ದೆ ಇನ್ನೊಂದು ಕಡೆಯೂ ಬೇಯಿಸ್ಕೊತಾ ಇದ್ದೀನಿ.
ಎರಡು ಕಡೆಯೂ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಬೇಯಿಸ್ಕೊಬೇಕು. ಯಾಕೆಂದರೆ ಬೇಗ ಬಣ್ಣ ಬಂದುಬಿಡುತ್ತೆ, ಒಳಗಡೆ ಎಲ್ಲ ಬೆಂದಿರಲ್ಲ, ಹಿಟ್ಟಿಟ್ಟು ಥರ ಇರುತ್ತೆ. ಹಾಗಾಗಿ ಎರಡು ಕಡೆಯೂ ನೀಟಾಗಿ ತಾಳ್ಮೆಯಿಂದ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಾವು ಪ್ರೀತಿಯಿಂದ ಯಾವ ಅಡುಗೆ ಮಾಡ್ತೀವಿ ಎಲ್ಲ ಅಡುಗೆನೂ ತುಂಬ ಚೆನ್ನಾಗಾಗುತ್ತೆ. ಯಾರಾದರೂ ನಮ್ಮ ವೀಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಏನೇ ವೀಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು. ವೀಡಿಯೋನ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದ್ರೆ ನಿಮಗೆ ವೀಡಿಯೋ ಹೇಗಾಯಿತು, ಯಾವ ಥರ ವಿಧಾನದಲ್ಲಿ ಮಾಡಿದ್ರು ಅಂತ ಗೊತ್ತಾಗಲ್ಲ. ಹಾಗಾಗಿ ವೀಡಿಯೋನ ಸ್ಕಿಪ್ ಮಾಡಬೇಡಿ. ಬನ್ನಿ, ಇವಾಗೆಲ್ಲ ಆಗಿದೆ, ಎಲ್ಲ ಎತ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಸೌಂಡ್ ಬರುತ್ತೆ ನೋಡಿ, ಅಷ್ಟು ಗರಿ ಗರಿ ಬೇಯಿಸ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಸೌಂಡ್ ಆಗ್ತಾಯಿದೆ ಅಂತ. ಈ ಥರ ಗರಿ ಗರಿ ಬೇಯಿಸ್ಕೊಬೇಕು. ಈಗ ನೆಕ್ಸ್ಟ್ ಅದಾಗಿದೆ, ಪಕ್ಕಕ್ಕೆ ಕಿತ್ತಿಟ್ಕೊಂಡು ಒಂದು ಬಟ್ಲು ತೊಗೊಂಡಿದ್ದೀನಿ. ಒಂದು ಬಟ್ಲು ತೊಗೊಂಡು ಮಯೋನೈಸ್ ಹಾಕ್ಕೊತಾ ಇದ್ದೀನಿ. ಮಯೋನೈಸು ಮೂರು ಸ್ಪೂನ್ ಮಯೋನೈಸ್ ಹಾಕ್ಕೊತಾ ಇದ್ದೀನಿ. ನಾಲ್ಕು ಬರ್ಗರಿಗೆ ಮೂರು ಸ್ಪೂನ್ ಮಯೋನೈಸ್ ಸಾಕಾಗುತ್ತೆ. ಮತ್ತು ಅದಾದಮೇಲೆ ನೆಕ್ಸ್ಟು ಟೊಮೊಟೊ ಕೆಚಪ್ ಹಾಕೋತಾ ಇದ್ದೀನಿ, ಟೊಮೊಟೊ ಸಾಸು ಅದು ಫುಲ್ ಒಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ, ಸಾಕದು ಒಂದು ಸ್ಪೂನು. ಮತ್ತು ನೆಕ್ಸ್ಟು ಚಿಲ್ಲಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಇದು ಬಂದು ತಂದೂರಿ ಸಾಸ್ ಅಂತ ನಾನು ಮಾಡ್ಕೊತಾ ಇರೋದು. ಒಂದು ಕಾಲು ಸ್ಪೂನ್ ಚಿಲ್ಲಿ ಪೌಡ್ರು, ಕಾಲು ಸ್ಪೂನ್ ಗರಂ ಮಸಾಲ, ಕಾಲು ಸ್ಪೂನ್ ಧನಿಯಾ ಪೌಡರು, ಕಾಲು ಸ್ಪೂನು ಚಾಟ್ ಮಸಾಲ ಇಷ್ಟನ್ನು ಹಾಕ್ಕೊತಾ ಇದ್ದೀನಿ. ಎಲ್ಲ ಕಾಲು ಕಾಲು ಸ್ಪೂನ್ ಹಾಕ್ಕೊಬೇಕು. ಜಾಸ್ತಿ ಹಾಕ್ಕೊಂಡ್ರೆ ಟೇಸ್ಟು ಸ್ವಲ್ಪ ಕಷ್ಟ ಆಗುತ್ತೆ, ಚೆನ್ನಾಗಿರಲ್ಲ, ಖಾರ ಖಾರ ಆಗಿಬಿಡುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ಸಾಸ್ ಹೆಸ್ರು ಬಂದು ನಾವು ಮಾಡ್ತಾಯಿರೋದು ತಂದೂರಿ ಸಾಸು, ತಂದೂರಿ ಮಯೋನೈಸ್ ಅಂತ ಮಾಡ್ಕೊತಾ ಇದ್ದೀನಿ. ತುಂಬ ಟೇಸ್ಟಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ನೀವು. ಇದಾದಮೇಲೆ ನೆಕ್ಸ್ಟು ನಾನು ಎಲೆಕೋಸು ಇದೆಯಲ್ಲ, ಎಲೆಕೋಸನ್ನ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ರೆಸ್ಟೋರೆಂಟ್ ಸ್ಟೈಲು ಹೊರ್ಗಡೆ ಔಟ್ಸೈಡಲ್ಲಿ ನಾವು ಹೊರ್ಗಡೆ ತಗೊತೀವಲ್ಲ ಅದೇ ಥರ ಟೇಸ್ಟ್ ಬರಬೇಕಂದ್ರೆ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿರೋಂಥ ಎಲೆಕೋಸನ್ನು ಅದೇ ಸಾಸ್ಗೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಸೇಮ್ ನಮ್ಗೆ ಔಟ್ಸೈಡ್ ತಿಂತೀವಲ್ಲ ಅದೇ ರೀತಿಯೇ ಟೇಸ್ಟ್ ಬರುತ್ತೆ. ಹಾಗಾಗಿ ಆ ಥರ ಮಾಡ್ಕೊತಾ ಇದ್ದೀನಿ. ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಹಾಕಲೇಬೇಕು ಅಂತ ಏನಿಲ್ಲ. ಈಗ ಇದಾಗಿದೆ. ನೆಕ್ಸ್ಟು ಇದು ಒಳಗಡೆ ಏನೇನು ಫಿಲ್ ಮಾಡಬೇಕು ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೌತೆಕಾಯಿ, ಈರುಳ್ಳಿ, ಟೊಮೊಟೊ, ಎಲೆಕೋಸು, ಸಾಸ್ ಎಲ್ಲ ರೆಡಿಯಾಗಿದೆ. ಈಗ ಒಂದು ಕಡೆ ತವಾ ಇಟ್ಕೊಂಡಿದ್ದೀನಿ. ತವಾ ಇಟ್ಕೊಂಡು ಬ್ರೆಡ್ನ ಒಂದು ಸರಿ ಒಂದು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ತಣ್ಣಗಿರುತ್ತಲ್ಲ, ಹಾಗಾಗಿ ಬಿಸಿ ಮಾಡ್ಕೊತಾ ಇದ್ದೀನಿ. ಎರಡು ಕಡೆ ಎರಡು ಕಡೆಯೂ ಸೇಮು ಬಿಸಿ ಮಾಡ್ಕೊತಾ ಇದ್ದೀನಿ ನೋಡಿ. ಈಗ ಎರಡು ಬಿಸಿ ಆಗಿದ್ದೆ ನಾನು ಎತ್ತಿಟ್ಕೊತಾ ಇದ್ದೀನಿ. ಎಲ್ಲ ಬ್ರೆಡ್ಡು ಇದೇ ರೀತಿ ಮಾಡಿಕೊಂಡ್ರೆ ಸಾಕು, ಸ್ವಲ್ಪ ಬಿಸಿ ಆದರೆ ಸಾಕು, ಜಾಸ್ತಿ ಆಗಬೇಕಂತೇನಿಲ್ಲ. ನಿಮಗೆ ಬ್ರೆಡ್ ಈ ಥರ ಔಟ್ಸೈಡಲ್ಲಿ ಸಿಗುತ್ತೆ, ಹಾಗಾಗಿ ನೀವು ಬರ್ಗರ್ ಬ್ರೆಡ್ ಅಂತ ಗೊತ್ತು ಕೇಳಿದ್ರೆ ಕೊಡ್ತಾರೆ, ತೊಗೊಬೋದು. ಈಗ ನೆಕ್ಸ್ಟು ಸಾಸ್ ರೆಡಿ ಮಾಡ್ಕೊಂಡಿದ್ವಲ್ಲ ತಂದೂರಿ ಸಾಸು, ಅದನ್ನು ಹಾಕ್ಕೊತಾ ಇದ್ದೀನಿ. ಅದು ನೀಟಾಗಿ ಫಿಲ್ ಮಾಡ್ಕೊಬೇಕು. ನೀಟಾಗಿ ಫಿಲ್ ಮಾಡಿಕೊಂಡು ಒಂದೊಂದೇ ಒಂದೊಂದೇ ನಾವು ಏನೇನು ವೆಜಿಟೇಬಲ್ ಕಟ್ ಮಾಡಿದ್ದೀವಿ ಅದನ್ನು ಹಾಕ್ಕೊಳ್ಳೋಣ ಬನ್ನಿ. ಫಸ್ಟಿಗೆ ನಾನು ಎಲೆಕೋಸು ಹಾಕ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಎಲೆಕೋಸು ಇಲ್ಲ ಅಂದರೆ ಪರವಾಗಿಲ್ಲ, ಸ್ಕಿಪ್ ಮಾಡ್ಕೊಳ್ಳಿ. ಎಲೆಕೋಸು ಹಾಕ್ಕೊಂಡಿದ್ದೀನಿ ಮತ್ತು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಬೇಕನ್ಸುತ್ತೆ ರುಚಿಗೆ ತಕ್ಕಷ್ಟು, ನಿಮಗೆ ಗೊತ್ತಾಗುತ್ತಲ್ಲ ಅಷ್ಟು ಹಾಕ್ಕೊಳ್ಳಿ. ನಾನು ಮಾಮೂಲಿ ನಾರ್ಮಲಾಗಿ ಎಷ್ಟು ಹಾಕ್ತಾರೆ ಅಷ್ಟನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕ್ಕೊಂಡು, ಅಂದರೆ ಆನಿಯನ್ ಹಾಕ್ಕೊಂಡು, ನಾವು ಆಲ್ರೆಡಿ ಚಿಕನ್ ಟಿಕ್ಕಾ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ ಮಧ್ಯಕ್ಕೆ. ಅದನ್ನ ಇಟ್ಕೊಂಡು ಅದ್ರ ಮೇಲೆ ಸ್ವಲ್ಪ ಮತ್ತೆ ಸಾಸ್ ಹಾಕ್ಕೊತಾ ಇದ್ದೀನಿ, ತಂದೂರಿ ಸಾಸ್ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಎರಡು ಟೊಮೊಟೊ ಇಟ್ಕೊಂಡಿದ್ದೀನಿ. ಆಮೇಲೆ ಒಂದು ನಾಲ್ಕು ಸೌತೆಕಾಯಿ ಇಟ್ಕೊತಾ ಇದ್ದೀನಿ. ನಮಗೆ ರುಚಿಗೆ ಎಷ್ಟು ತಿನ್ನೋಕ್ಕೆ ಎಷ್ಟು ರುಚಿ ಸಿಗುತ್ತೆ ಅಷ್ಟನ್ನು ಹಾಕ್ಕೊತಾ ಇದ್ದೀನಿ. ಇಷ್ಟನ್ನು ಹಾಕ್ಬಿಟ್ಟು ಮೇಲೆ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿರುವಂಥ ಎಲೆಕೋಸಿತ್ತು, ಹಂಗಾಗಿ ಅದನ್ನು ಹಾಕ್ಕೊಂಡಿದ್ದೀನಿ. ತುಂಬ ಟೇಸ್ಟಾಗಿರುತ್ತೆ, ಅದಕ್ಕೋಸ್ಕರ ಹಾಕ್ಕೊಂಡೆ. ಬಾಯಿಗೆ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ. ಇದು ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ಮತ್ತು ಇನ್ನೊಂದು ಬ್ರೆಡ್ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಸಾಸ್ ಹಚ್ಕೊಂಡು ನೀಟಾಗಿ ಇಟ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಲಿಕ್ಕಂತೂ ತುಂಬ ಚೆನ್ನಾಗಿದೆ. ಒಮ್ಮೆ ಟ್ರೈ ಮಾಡಿ, ನಿಮಗೆ ಇಷ್ಟ ಆಗುತ್ತೆ. ಮಕ್ಳಿಗೆಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಔಟ್ಸೈಡಲ್ಲಿ ಅಷ್ಟೊಂದು ದುಡ್ಡು ಕೊಟ್ಟು ತಿನ್ನೋ ಬದಲು ಮನೇಲೇ ಆರಾಮಾಗಿ ಮಾಡ್ಕೋಬೋದು ನೀವು. ಮನೇಲಿ ಎಲ್ಲರೂ ಕುತ್ಕೊಂಡು ತಿನ್ಬೋದು, ಫ್ಯಾಮಿಲಿ ಎಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಒಮ್ಮೆ ಕಟ್ ಮಾಡೋಣ ಬನ್ನಿ, ಹೇಗಿದೆ ಅಂತ ನಿಮಗೆ ತೋರಿಸ್ತೀನಿ. ಕಟ್ ಮಾಡಿದ್ರಂತೂ ಸಕ್ಕತ್ತಾಗಿದೆ, ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ವಾ, ಅಷ್ಟು ಚೆನ್ನಾಗಿದೆ ನೋಡಲಿಕ್ಕೇ. ಒಮ್ಮೆ ಟ್ರೈ ಮಾಡಿ, ನಿಮ್ಮ ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದರೆ ನೀವು ಮನೇಲಿ ಒಮ್ಮೆ ಟ್ರೈ ಮಾಡಿ, ನಾನು ಹೇಗೆ ಮಾಡಿದ್ದೀನಿ ಅಂತ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದು ಮರಿಬೇಡಿ. ವಿಡಿಯೋ ನೋಡಿ ಹಾಗೆ ಹೋಗಬೇಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಹೊಸ ರೆಸಿಪಿ ಜೊತೆ ಬರ್ತೀನಿ. ಎಲ್ಲರಿಗೂ ಧನ್ಯವಾದಗಳು.